ಪ್ರೀತಿಯ ವೀಕ್ಷಕರಿಗೆ vishwakannada ವಾಹಿನಿಗೆ ಸುಸ್ವಾಗತ. ಸನಾತನ ಭಾರತದ ಸಂಸ್ಕೃತಿಯನ್ನು ಜಗತ್ತಿಗೆ ಸಾರಿ ಹೇಳಿದ ಆಚಾರ್ಯತ್ರಯರಲ್ಲಿ shankaracharya ರು ಮೊದಲಿಗರು. adishankara ರು ಕೇವಲ ಮೂವತ್ತೆರಡು ವರ್ಷ ಜೀವಿಸಿದ್ದರು. ಈ ಅಲ್ಪಾವಧಿಯಲ್ಲಿಯೇ ದೇಶದ ಮೂಲೆ ಮೂಲೆಗಳಿಗೆ ಸಂಚರಿಸಿ ಗೀತಾಚಾರ್ಯ ಶ್ರೀಕೃಷ್ಣನ ಸಿದ್ಧಾಂತವಾದ ಅದ್ವೈತ ತತ್ವವನ್ನು ಪ್ರತಿಪಾದಿಸುತ್ತಾ ಜಗತ್ತಿಗೆ ಸಾರಿ ಹಲವಾರು ಮತಗಳಿಂದ ದಾಳಿಗೊಳಗಾಗುತ್ತಿದ್ದ ಸನಾತನ ಹಿಂದೂ ಧರ್ಮವನ್ನು ಪುನರುತ್ಥಾನಗೊಳಿಸಿದರು. adishankara ರು ಕ್ರಿಸ್ತಶಕ ಏಳ್ನೂರ ಎಂಬತ್ತೆಂಟರಲ್ಲಿ ಅಂದರೆ ಎಂಟನೇ ಶತಮಾನದಲ್ಲಿ ವೈಶಾಖ ಶುದ್ಧ ಪಂಚಮಿಯಂದು ಕೇರಳದ ಪೂರ್ಣಾ ನದಿ ತೀರದ ಕಾಲಡಿ ಎಂಬ ಗ್ರಾಮದಲ್ಲಿ ಶಿವಗುರು ಮತ್ತು ಆರ್ಯಾಂಬ ದಂಪತಿಗಳಿಗೆ ಮಗನಾಗಿ ಹುಟ್ಟಿದರು. ಈ ದಿನವನ್ನು bharat ಸರ್ಕಾರ ದಾರ್ಶನಿಕರ ದಿನವನ್ನಾಗಿ ಘೋಷಿಸಿದೆ. ಅತ್ಯಂತ ಕುಶಾಗ್ರಮತಿಗಳಾಗಿದ್ದ ಶಂಕರರು ಚಿಕ್ಕ ವಯಸ್ಸಿನಲ್ಲಿಯೇ ವೇದ, ಉಪನಿಷತ್ತು, ಭಗವದ್ಗೀತೆ ಇತ್ಯಾದಿ ಗ್ರಂಥಗಳನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಅರ್ಥೈಸಿಕೊಂಡಿದ್ದರು. ನಂತರ ತಾಯಿಯ ಅನುಮತಿ ಪಡೆದು ತಮ್ಮ ಎಂಟನೇ ವಯಸ್ಸಿನಲ್ಲಿ ಗುರು ಗೋವಿಂದ ಭಗವತ್ಪಾದರಿಂದ ಸನ್ಯಾಸವನ್ನು ಸ್ವೀಕರಿಸಿದರು. ಗುರು ಗೋವಿಂದ ಭಗವತ್ಪಾದರಿಂದ ಅದ್ವೈತ ತತ್ವದ ಆಳವಾದ ಬೋಧನೆಯನ್ನು ಪಡೆದ ಶಂಕರರು ದೇಶದೆಲ್ಲೆಡೆ ಸಂಚರಿಸಿ ಅದ್ವೈತ ಸಿದ್ಧಾಂತವನ್ನು ಪ್ರಚಾರ ಮಾಡಿದರು. ಅದ್ವೈತ ಎಂದರೆ ಎರಡಿಲ್ಲ ಎಂಬ ಅರ್ಥ. shankaracharya ರ ಪ್ರಕಾರ ಬ್ರಹ್ಮವೊಂದೇ ಸತ್ಯ, ಜಗತ್ತು ಮಿಥ್ಯ, ಬ್ರಹ್ಮ ಸತ್ಯ ಜಗನ್ಮಿಥ್ಯ. ಇಲ್ಲಿ ಮಿಥ್ಯ ಎಂದರೆ ತಾತ್ಕಾಲಿಕ ಅಥವಾ ಮಾಯೆಯ ರೂಪ ಎಂದರ್ಥ. ಮತ್ತು ಜೀವಾತ್ಮ ಪರಮಾತ್ಮ ಒಂದೇ, ಅಹಂ ಬ್ರಹ್ಮಾಸ್ಮಿ. ಈ ತತ್ವದ ಮೂಲಕ ಅವರು ಆತ್ಮ ಮತ್ತು ಪರಮಾತ್ಮ ಒಂದೇ ಎಂದು ಸಾರಿದರು. ಅವರು ದೇಶದ ನಾನಾ ಭಾಗಗಳಲ್ಲಿ ಸಂಚರಿಸಿ ಶೈವ, ವೈಷ್ಣವ, ಶಾಕ್ತ, ಗಾಣಪತ್ಯ, ಸೌರ ಹಾಗೂ ಸ್ಕಂದ ಮತಗಳನ್ನು ಒಗ್ಗೂಡಿಸಿ ಭಿನ್ನ ಭಿನ್ನ ಮತಪಂಥಗಳಲ್ಲಿ ಒಡೆದು ಹೋಗಿದ್ದ ಸನಾತನ ಧರ್ಮಕ್ಕೆ ಒಂದು ಏಕತೆಯನ್ನು ತಂದುಕೊಟ್ಟರು ಮತ್ತು ಹಲವಾರು ಮತಗಳಿಂದ ದಾಳಿಗೊಳಗಾಗುತ್ತಿದ್ದ ಸನಾತನ ಧರ್ಮವನ್ನು ಪುನರುತ್ಥಾನಗೊಳಿಸಿದರು. ದೇಶದ ನಾಲ್ಕು ಕಡೆಗಳಲ್ಲಿ ಅಂದರೆ ದಕ್ಷಿಣದಲ್ಲಿ sringeri, ಪಶ್ಚಿಮದಲ್ಲಿ dwaraka, ಪೂರ್ವದಲ್ಲಿ puri ಮತ್ತು ಉತ್ತರದ badrinath ದಲ್ಲಿ ಅಮ್ನಾಯ ಪೀಠಗಳನ್ನು ಸ್ಥಾಪಿಸಿ ವೇದಾಂತ ಪರಂಪರೆಯನ್ನು ಶಾಶ್ವತಗೊಳಿಸಿದರು. ಬ್ರಹ್ಮಸೂತ್ರ, ಉಪನಿಷತ್ತು ಮತ್ತು ಭಗವದ್ಗೀತೆಗಳಿಗೆ ಭಾಷ್ಯಗಳನ್ನು ಬರೆದ ಮೊದಲ ಆಚಾರ್ಯರಾಗಿದ್ದಾರೆ. ವಿವೇಕ ಚೂಡಾಮಣಿ, ಆತ್ಮಬೋಧ, ಉಪದೇಶ ಸಾಹಸ್ರಿ ಮುಂತಾದ ಪ್ರಕರಣ ಗ್ರಂಥಗಳು, ಭಜಗೋವಿಂದಂ, ಸೌಂದರ್ಯಲಹರಿ, ದಕ್ಷಿಣಾಮೂರ್ತಿ ಸ್ತೋತ್ರ, ಕನಕಧಾರಾ ಸ್ತೋತ್ರ ಮುಂತಾದ ಸ್ತೋತ್ರಗಳು ಮತ್ತು ದಶಶ್ಲೋಕಿ, ಪಂಚಾಯತನ ಪೂಜಾ ವಿಧಾನಂ, ಪ್ರಪಂಚಸಾರ, ಪರಮಾರ್ಥಸಾರ, ಅನುಭವ ಸ್ತೋತ್ರ ಮುಂತಾದ ಕೃತಿಗಳು ಮತ್ತು ಸಂಹಿತೆಗಳು, ಹೀಗೆ ಸುಮಾರು ನಲವತ್ತಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಬೌದ್ಧ ಮತ್ತು ಜೈನ ಧರ್ಮಗಳ ಪ್ರಭಾವ ಹೆಚ್ಚಾಗಿದ್ದ ಕಾಲದಲ್ಲಿ ವೇದಾಧಾರಿತ ಸನಾತನ ಧರ್ಮವನ್ನು ಪುನರುಜ್ಜೀವನಗೊಳಿಸಿದ shankaracharya ರು ತಮ್ಮ ಕೇವಲ ಮೂವತ್ತೆರಡನೇ ವಯಸ್ಸಿನಲ್ಲಿ kedaranath ದಲ್ಲಿ ಶಾಶ್ವತ ತತ್ವದ ಕಡೆಗೆ ನಡೆದರೆಂಬ ಉಲ್ಲೇಖವಿದೆ.
shankaracharya ರ ಉಪದೇಶಗಳು ಇಂದಿಗೂ ಭಾರತೀಯ ತತ್ವಶಾಸ್ತ್ರದ ಮೂಲ ಸ್ತಂಭಗಳಾಗಿವೆ. ಅವರ ತತ್ವಗಳು ಕೇವಲ ಧಾರ್ಮಿಕದ್ದಲ್ಲ, ಬೌದ್ಧಿಕ ಮತ್ತು ಆತ್ಮಜ್ಞಾನಾತ್ಮಕ ಚಿಂತನೆಗೂ ದಾರಿ ತೋರಿಸಿದೆ. shankaracharya ರ ಆದರ್ಶವನ್ನು ಮುಂದುವರಿಸಲು ಅವರ ಪರಂಪರೆಯು ಇಂದಿಗೂ ಶಂಕರ ಮಠಗಳ ಮೂಲಕ ಕಾರ್ಯನಿರ್ವಹಿಸುತ್ತಿದೆ. shankaracharya ರ ಬಗ್ಗೆ ಅರಿಯಬೇಕಾದುದು ಪ್ರತಿಯೊಬ್ಬ ಭಾರತೀಯರ ಕರ್ತವ್ಯವಾಗಿದೆ. ಇದು shankaracharya ರ ಸಾಧನೆಗಳ ಕಿರು ಪರಿಚಯವಷ್ಟೇ. ಹೆಚ್ಚಿನ ಮಾಹಿತಿಗಾಗಿ ಆಚಾರ್ಯರ ಕೃತಿಗಳ ಅಧ್ಯಯನ ಮಾಡಬಹುದು. ಧನ್ಯವಾದಗಳು.